ಬಂದೈತಿ. ಇಲ್ಲೇನು ಕೂತವಲ್ಲ ಈ ಬಿಸಿಲಾಗ ಮಳ್ಯಾಗ ಕೋವಿಡ್ ದಾಗ ಸತ್ತವ್ರನ್ನ ಮಣ್ಣು ಕೊಟ್ಟಾರ, ಇವ್ರಿಗೆ ಕೋವಿಡ್ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರ ಮತ್ತೊಬ್ರು ರೊಕ್ಕ ತಿಂದಿಲ್ಲ, ಗೋಣ ಮುರಿದಿಲ್ಲ, ಒಳಗೊಂದ್ ಹೊರಗೊಂದಿಲ್ಲ. ನಿನ್ನಂಗಿ ವೇದಿಕೆಗೆ ಬರಾಕ ಅಂಜಿ ಅಡಿಗೆ ಮನೆ ಬಾಗಲ ಇಕ್ಕೊಂಡು ಕುಂತಿಲ್ಲ. ಯಾಕತ್ ಕೇಳಿಲ್ಲಿ, ನೀ ಎಲ್ಲರೇ ಫ್ಯಾಕ್ಟ್ರಿ ಚಾಲು ಅಲ್ಲ, ನಿನ್ನ ಮನ್ಯಾಗಿಂದ ಹೊರಗ ಬರುವುದಿಲ್ಲ ಅಂದ್ರ ಫ್ಯಾಕ್ಟ್ರಿ ಏನ್ ಚಾಲು ಮಾಡ್ತೋನಿ? ಎಲ್ಲಾ ರಸ್ತಾ ಬಂದದವ. ನಿನ್ ರಸ್ತಾ ಬಂದ್ ಮಾಡಿ ನಿನ್ ಮ್ಯಾಗ ಎರಡನೇ ಚಳಿ ಗೋಕಾಕ್ ಹೇಳಿಲ್ಲ, ಅದ ಆತಂದ್ರ ಮುಂದಿನ ಒಂದೈತ್. ಏನ್ ಹೇಳಿ, ಯಾವ್ಯಾವ MLA ಅದಲ್ಲ ಅವನೊಂದ್ ತರ್ಮಾಕೋಲ್ದೊಳಗ್ ಮೂರ್ತಿ ಮಾಡ್ಕೋರಿ. ಫಸ್ಟ್ ಕ್ಲಾಸ್ ಅವನ ಮನಿ ಮುಂದ್ ಹೋಗೋದ್, ಹಲಿಗೆ ಬಡಿಯೋದ್, ಅವ ಆಲ್ರೆಡಿ ಸತ್ತಾನ. ಫಸ್ಟ್ ಕ್ಲಾಸ್ ಹೋಳಿಗೆ ಮಾಡ್ಕೋರಿ, ಆಕಳ ಹೋಳಿಗೆ ಮಾಡ್ಕೋರಿ, ಆಕಳ ತುಪ್ಪ ಮಾಡ್ಕೋರಿ, ಅನ್ನ ಸಾರ ಮಾಡ್ಕೊಂಡ್ 108 ಮಂದಿ ಹೋಗಿ ಅವ ಜೀವಂತಿದ್ದಾಗ ಊಟ ಮಾಡಿ ಅವನ ಪುಣ್ಯತಿಥಿ ಮಾಡಿ ಬರ್ರಿ. ಇನ್ನು ಒಂದೊಂದ ವಿಶೇಷದ ಹೋರಾಟ ಈಗ ಹೊರಗ್ ಬರಕೈತ್. ನಮ್ಮ ಅಧ್ಯಕ್ಷ ಐತಲ್ಲ ಅಭಿ ಪಿಕ್ಚರ್ ಬಾಕಿ ಹೈ ಅಂತೇಳಿ. ಇನ್ನೊಂದ್ ಇದ ಮೂಲಕ ಮಾಧ್ಯಮ ಮೂಲಕ ಒಂದ್ ಸಂದೇಶ ಕೊಡ್ತೀನಿ. ಅಥಣಿ ತಾಲೂಕಿನೊಳಗೊಂದು ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಐತಿ. ಆ ಫ್ಯಾಕ್ಟರಿ ಅಧ್ಯಕ್ಷರು ಅವರಿಗೆ ನಮಗೇನು ವೈಯಕ್ತಿಕ ದ್ವೇಷ ಇಲ್ಲ. ಮತ್ತ 2018-19ನೇ ಸಾಲಿನೊಳಗ್ ಬಾಕಿ ಬಿಲ್ ಇಟ್ಕೊಂಡಾರ ಪುಣ್ಯಾತ್ಮರು. ಮೊನ್ನೆ ಆರ್ಷ ಬಂದಾರ. ಪ್ರತಿ ಸಾರಿ ವೇದಿಕೆ ಮ್ಯಾಗ ಅಥಣಿ ಶಿವಗಳ ಪಾದ ಮುಟ್ಟಿ ಹೇಳ್ತೀನಿ, ಶಿವಾನಂದ ಭಾರತಿ ಅಪ್ಪಗಳ ಪಾದ ಮುಟ್ಟಿ ಹೇಳ್ತೀನಿ, ಬಾಕಿ ಕೊಟ್ಟ ಫ್ಯಾಕ್ಟ್ರಿ ಚಾಲೂ ಮಾಡ್ತೀನಿ ಅಂತ ಹೇಳ್ತಾರ. 4 ವರ್ಷ ಆತು, ಎಲ್ಲಿ ಕೊಟ್ಟಿಲ್ಲ. ಅದಕ್ಕೆ ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ, ರೈತರ ಗೋರಿ ಮ್ಯಾಗ ನೀವು ಜೀವನ ಮಾಡಬೇಡ್ರಿ. ಫ್ಯಾಕ್ಟ್ರಿ ಚಾಲೂ ನಾವಿಲ್ಲಿ ಘೋಷಣೆ ಮಾಡಿಂದ ಹಂಗಂತೂ ಮಾಡ್ಕೊಡಂಗಿಲ್ಲ. ಇಲ್ಲಿ ಘೋಷಣೆ ಆಗಿಂದ 200 ರೂಪಾಯಿನ ಬಾಕಿ ಐತಲ್ಲ, ಫ್ಯಾಕ್ಟ್ರಿ ಚಾಲೂ ಮಾಡೋದೇನ ಮುಂಜಾನೆ 100 ರೂಪಾಯಿ ರೈತರಿಗೆ ಹಾಕ್ರಿ. ಆಮೇಲೆ ಫ್ಯಾಕ್ಟ್ರಿ ಬಂದಾಗ ನಾ 100 ರೂಪಾಯಿ ಹಾಕ್ರಿ, ನಿಮಗೆ ಗೌರವ ಕೊಡ್ತೀವಿ. ಹಾಕ್ಲಿಲ್ಲ ಅಂದ್ರ, ನೀವು ಬಿಲ್ ಹಾಕ್ಲಿಲ್ಲ ಅಂದ್ರ ಶಿವಾನಂದ ಭಾರತಿ ಅಪ್ಪಗಳು ನಿಮ್ಮನ್ನು ಬಿಟ್ಟಿರಬಹುದು, ಇವ್ರು ಯಾರು ನಿಮ್ಮನ್ನು ಬಿಡಂಗಿಲ್ಲ. ಎಲ್ಲಾ ಫ್ಯಾಕ್ಟ್ರಿ ಚಲೋ, ನಿಮ್ಮದು ಬಂದ್ ಆಕೈತಿ. ರೊಕ್ಕ ಕೊಡ್ರಿ. ಮಹಾತ್ಮರ ಪಾದ ಮುಟ್ಟಿ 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 ಸುಳ್ಳು ಹೇಳಬ್ಯಾಡ್ರಿ. ಶಿವಾನಂದ ಭಾರತಿ ಅಪ್ಪಗಳ ಪಾದ ಮುಟ್ಟಿ ಹೇಳಿದ ವಿಡಿಯೋದೊಳಗದ, ಪತ್ರಿಕೆ ಒಳಗ್ ಬಂದದ, ಲೈವ್ ಅದ, ಮಾಧ್ಯಮದೊಳಗ್ ಬಂದದ. 100 ರೂಪಾಯಿ ಕೊಡ್ರಿ, ಫ್ಯಾಕ್ಟ್ರಿ ಬಂದಾಗ 100 ರೂಪಾಯಿ ಹಾಕ್ರಿ. ನಿಮ್ಮ ಹೆಸರ ಮ್ಯಾಗ ರೈತರ ಜೀವನ ಮಾಡ್ಲಿ. ನಿಮ್ ಯಾರ ಜೊತೆ ನಮಗೆ ವೈಯಕ್ತಿಕ ದ್ವೇಷ ಇಲ್ಲ. ನಾವೇನೈತಲ್ಲ ಈ ವೇದಿಕೆ ಯಾಕೆ ರಾಜಕೀಯ ಅವ್ರನ್ನ ಕೆಳಕ್ ಕುಣಸವ್ರ ಅಂದ್ರ ನಿಮ್ಮನ್ನ ಮ್ಯಾಗ ಕುಣಿಸ್ತೀವಿ ನಾವ, ರಾಜಕೀಯ ಅವ್ರನ್ನಲ್ಲ. ರೈತರ ಮ್ಯಾಗ ಇರ್ಬೇಕು. ನಾವ್ ಹಿಂಗ ಮಾಡಿ ಮಾಡಿ ರೈತರ ಬೀದ್ಯಾಗ ಕೂತೀವಿ. ಅವ ನಮ್ಮ ಮನಿಗ್ ಬಂದಾಗ ಚಂದ ರಿಪೇರಿ ಮಾಡಿದ್ವಿ ಅಂತ ತಿಳ್ಕೊ, ನಾವ್ ಇಲ್ಲಿ ಕುಂಡ್ರ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಪಕ್ಷಾತೀತ ಜಾತ್ಯತೀತ ವೇದಿಕೆ ಐತಿ, ಇದೊಂದು ಗಟ್ಟಿ ಹೊಂಟೈತಿ, ಇದು ಪಂಜಾಬ್ ಮಾದರಿಯೊಳಗ ಆಗ್ತೈತಿ. 100ಕ್ಕೆ 100 ಬಿಲ್ ನಮ್ಮದೇ ನಿರೀಕ್ಷೆ ಐತಲ್ಲ, ಆ ಮಟ್ಟಕ್ಕೆ ಬಂದು ನಿಂತ ನಿಂದಿರ್ತೈತಿ. ನೀವೆಲ್ಲ ಗಟ್ಟಿ ಆಗ್ರಿ. ತಮ್ಮ ಯಾರು ಊಟ ಮಾಡಿಲ್ಲಲ್ಲ ಉಪವಾಸ ನಿಲ್ಲಬೇಡ್ರಿ. ಊಟ ಚಲೋ ಐತಿ, ಹಂತ ಹಂತವಾಗಿ ಹೋಗಿ ಅಲ್ಲಿ ಗದ್ದಲ ಮಾಡ್ಲಾರ್ದ ಎಲ್ಲಾರು ಊಟ ಮಾಡ್ಕೊಂಡು ಬರ್ರಿ. ಧನ್ಯವಾದಗಳು.
ರೈತರು ಇಲ್ಲಿ ಬೀದಿಯಲ್ಲಿ ಕುಳಿತಿದ್ ನೋಡಿ ನಮಗಲ್ಲಿ ತಡ್ಕನಕ್ಕಾಗಲ್ಲ ರಾಯಚೂರಲ್ಲಿ. ಇವತ್ತು ಮುಗಿದಿತ್ತು ಹೋರಾಟ, ನಾಳೆ ಮುಗಿದಿತ್ತು, ನಾಡ ಮುಗಿದಿತ್ತು, ಏನೋ ಒಂದ್ ಎರಡು ದಿನದಲ್ಲಿ ಮುಗಿಬೋದು ಅಂತೇಳಿ ನಾವು ಇಲ್ಲಿಗೆ ಬರ್ಲಾರ್ದಂಗೆ ಕುಂತ್ಕೊಂಡಿದ್ವಿ. ಯಾಕಂದ್ರೆ ಅಲ್ಲಿ ನಾವು ಹೋರಾಟ ರೂಪಿಸಕ್ ಹಚ್ಚಿದ್ವಿ. ಹಾಗಾಗಿ 2-3 ದಿನ ಬರಕ್ಕಾಗ್ಲಿಲ್ಲ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಗೌರವಾಧ್ಯಕ್ಷರು, ಕಾರ್ಯಾಧ್ಯಕ್ಷರು ಎಲ್ಲರೂ ಕಲ್ತು ಇವತ್ತು ಏನು ಕೇಳಿದ್ದಾರಪ್ಪ ಅಂದ್ರ, ಕೇವಲ 3,500 ರೂಪಾಯಿ ಒಂದು ಟನ್ ಕಬ್ಬಿಗೆ ಬೆಲೆ ಐತಿ ಅಂತ ಕೇಳಿದ್ದಾರೆ. ಇದು ದೊಡ್ಡದಲ್ಲ, ಇದು ನೀವೊಂದು ವಿಚಾರ ಮಾಡಬೇಕು. ಈಗ ಪಾಟೀಲ್ರೊಬ್ರು ಮಾತಾಡಿದ್ರು, ಗೌಡ್ರು, CACP ವರದಿ ಪ್ರಕಾರ ಸಮಗ್ರ ವೆಚ್ಚವನ್ನ A2, FL, C2 ಮತ್ತು C3 ಪ್ರಕಾರ ಬೆಲ್ಲಿತಿಯನ್ನು ನಿಗದಿಗೊಳಿಸಬೇಕು, ಇದಕ್ಕೊಂದು ಸಮಿತಿ ಇರುತ್ತೆ ಅಂತ ಹೇಳಿದ್ರು. ಆ ಸಮಿತಿ ಇಲ್ಲಿ ವರದಿಯನ್ನು ಕೊಟ್ಟಿದೆ. ಯಾವುದು? ಧಾರವಾಡ ಕೃಷಿ ವಿಶ್ವವಿದ್ಯಾಲಯ, ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಮತ್ತು ಶಿವಮೊಗ್ಗ, ಬಾಗಲಕೋಟೆ, ಬೆಂಗಳೂರು. ನಮ್ಮ ರಾಜ್ಯದಲ್ಲಿ 5 ವಿಶ್ವವಿದ್ಯಾಲಯಗಳಿವೆ. ಈ ಸಮಿತಿ ರಾಜ್ಯದ ರೈತರ ಏನು ಸಮಗ್ರ ವೆಚ್ಚ ಅಂದ್ರೆ ಏನು, ಏನ್ ನಾವು ಹೊಲ ಗೊಬ್ಬರ, ಬೀಜ, ನಮ್ಮ ಕೃಷಿಯ ಜಮೀನಿನ ಬಂಡವಾಳ ಎಲ್ಲವನ್ನು ಲೆಕ್ಕ ಹಾಕಿರ್ತದೆ. ಇದರ ಖರ್ಚು ಏನಿದೆ ಅಂತಂದ್ರೆ 5,000 ರೂಪಾಯಿ ಒಂದು ಟನ್ ಖರ್ಚು ಬರುತ್ತೆ ಅಂತ ಹೇಳ್ಯಾರ ಅವರು. ಎಷ್ಟು ಹೇಳ್ರಿ? 5,000 ರೂಪಾಯಿ ಒಂದು ಟನ್ ಕಬ್ಬು ಬೆಳೆ ಖರ್ಚು ಬರುತ್ತೆ ಅಂತ ವರದಿಯನ್ನು ಕೊಟ್ಟಿದ್ದಾರೆ ಸರ್ಕಾರ. ಅಧ್ಯಕ್ಷರೇ, 5,000 ರೂಪಾಯಿ ಒಂದು ಟನ್ ಖರ್ಚು ಬರ್ತಂತ ಸರ್ಕಾರ ವರದಿಯನ್ನು ಕೊಟ್ಟಿದೆ. ಅದೇ ರೀತಿಯಾಗಿ ಈ ರೈತರ ಆತ್ಮಹತ್ಯೆಗೋಸ್ಕರ, ಆತ್ಮಹತ್ಯೆ ತಡೆಹಿಡಿಯೋಗೋಸ್ಕರ ಕೇಂದ್ರ ಸರ್ಕಾರ 2004ರಲ್ಲಿ ಡಾಕ್ಟರ್ MS Swaminathan ಅವರ ವರದಿ, ಸ್ವಾಮಿನಾಥನ್ ಅವರ ಮುಖಾಂತರ ಇವತ್ತು ಒಂದು ವರದಿಯನ್ನು ಮಾಡಿಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರಕ್ಕೆ. ಆತ್ಮಹತ್ಯೆ ತಡಿಬೇಕು, ರೈತರ ಆದಾಯ ದ್ವಿಗುಣ ಆಗ್ಬೇಕಂತ ಹೇಳಿ ಕೇಸಿ. ಆದ್ರೆ ಇವತ್ತು ಕೇಂದ್ರ ಸರ್ಕಾರ ಕೊಟ್ಟಂತ ವರದಿ 2006ಕ್ಕೆ, ಅಂದ್ರೆ 4/10/2006ರಂದು 5 ವರದಿಗಳನ್ನು, ಅಂತಿಮ ವರದಿಯನ್ನು ಕೊಟ್ಟಿದ್ದಾರೆ ಸ್ವಾಮಿನಾಥನ್ ಅವರು ಕೇಂದ್ರ ಸರ್ಕಾರಕ್ಕೆ.
ಈ ವರದಿ ಇವತ್ತಿಗೆ ಬಿಡುಗಡೆ ಆಗಿಲ್ಲ. ಅಂದ್ರೆ ಈ ವರದಿ ಏನಂತ ಹೇಳುತ್ತಪ್ಪ ಅಂದ್ರ, ಈ ಸಮಗ್ರ ವೆಚ್ಚಕ್ಕೆ 50% ಲಾಭಾಂಶ ಸೇರಿಸ್ಬೇಕಂತ ಹೇಳುತ್ತ. ಮಾನ್ಯ ರೈತ ಬಂಧುಗಳೇ ಕೇಳ್ಕೊಳ್ರಿ, ಇಲ್ಲಿ ಈಗ ಏನು 5,000 ಖರ್ಚು ಬರ್ತಲ್ಲ, 5,000ಕ್ಕ ಅರ್ಧ ಲಾಭ ಸೇರಿಸ್ಬೇಕಂತ ಎಷ್ಟಾಗ್ತ? 5,000 ಪ್ಲಸ್ 2,500 ಲಾಭ, 7,500 ಆಯ್ತು. ಈ 7,500 ರೂಪಾಯಿಯನ್ನ ಎರಡರಿಂದ ಕೂಡಿಸಿ ರೈತರಿಗೆ ಕೊಡ್ಬೇಕಂತ ಹೇಳ್ಯಾರ. ಅಂದ್ರ 15,000 ಕೊಡೋದ್ ಪಾಡ, ಈ ಭ್ರಷ್ಟ ರಾಜಕಾರಣಿಗಳಿಗೆ 3,500 ಕೊಡೋದ್ ಪಾಡ ಹೇಳ್ರಿ ನೋಡಮ್ಮ. ಇವರು ಯೋಗ್ಯವಾದ ಬೆಲ್ಲಿಗೆರ ಬರ್ಲಿ, ಏನಪ್ಪಾ ನಮ್ ರೈತರು ಏನೋ ಸ್ವಲ್ಪ ಉಳ್ಕಂತೀವಿ, ಜೀವನ ಮಾಡ್ತವಪ್ಪ, 3,500 ಕೊಟ್ರೆ ಕೈ ಬಿಟ್ಟು ಬಿಡ್ರಿ ನಮ್ಮನ್ನ, ಮುಂದೆ ನೋಡ್ಕೊಂತ ಅಂತ ಹೇಳ್ಬೇಕು. ಹಾಗಾಗಿ ಇವತ್ತು ರಾಜ್ಯದ ರೈತರು, ನಮ್ಮ ಏನು ರಾಜ್ಯಾಧ್ಯಕ್ಷರು ಇವತ್ತು ರೈತರ ಕಷ್ಟವನ್ನ ಬದಿ ಒತ್ತಬೇಕು, ರೈತರ ಕಷ್ಟ ನಿವಾರಣೆ ಮಾಡ್ಬೇಕಂತೇಳಿ ಮಳೆ ಚಳೆ ಬಿಸಿಲನ್ನೋದು ಇವತ್ತೇನ ಈ ನಿಮ್ಮನ್ನೆಲ್ಲ ನಳ್ಳಿ ಕುಂದಿರ್ಸಿ ಇಲ್ಲಿ ಏನು ಅವ್ರು ಬಿಸಿಲಿಗೆ ಕುಂತಿದ್ದಾರೆ, ಅವ್ರು ಹುಡುಗಾಟಿಗೆ ಕುಂತಿಲ್ಲ. ಇವತ್ತು ಸರ್ಕಾರ ಚಿತ್ರಣವನ್ನ ಬದಲಿ ಮಾಡ್ಬೇಕಾಗ್ತದೆ. ಇವತ್ತು ನಾವು ನೀವೆಲ್ಲ ಕಲ್ತ್ರೆ ಸರ್. ಇವತ್ತು ಎಂತ ಪರಿಸ್ಥಿತಿ ಆಗೈತಪ್ಪ ಅಂತಂದ್ರೆ, ಉದಾಹರಣೆಗೆ ನಾನು ಒಂದು ವರದಿ ಅಂತ ತಗೊಂಡೆ ಮೊನ್ನೆ, ರಾಷ್ಟ್ರೀಯ ರಕ್ಷಣಾ ದತ್ತಾಂಶದ ಬ್ಯೂರೋ ರಿಪೋರ್ಟರ್ ಪ್ರಕಾರ ಪ್ರತಿ 4 ನಿಮಿಷಕ್ಕೆ ಒಬ್ಬ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸಾಲ ಬಾಧೆಗಾಗಿ.
ಇಡ್ರಿ ಅಲ್ಲಿ ಬಂದ್ರ.
ಎಷ್ಟು ಹೇಳ್ರಿ ನೋಡಮ್ಮ, ಪ್ರತಿ 4 ನಿಮಿಷಕ್ಕೆ ಒಬ್ಬ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ರಾಷ್ಟ್ರೀಯ ರಕ್ಷಣಾ ದತ್ತಾಂಶದ ಬ್ಯೂರೋ ರಿಪೋರ್ಟ್ ಪ್ರಕಾರ. ಇದು ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಕಾಣ್ತಾ ಇಲ್ಲ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕಾಣ್ತಾ ಇಲ್ಲ. ಎಲ್ಲರೂ ಈಗಾಗಲೇ ನಮ್ಮ ದಿನೇಶ್ ಶಿರೋಳ್ ಅವರು ಹೇಳಿದ್ರು,
ದಿನೇಶ್ ತಿರುವಳ್ ಅವರು ನಾಟಕೀಯ ರಾಜಕಾರಣ ಮಾಡಬೇಡ್ರಿ, ನೀವು ಸತ್ಯಾಂಶದ ರಾಜಕಾರಣ ಮಾಡ್ರಿ ಅಂತ ಹೇಳಿದ್ರು. ಹಾಗಾಗಿ ಇವರೆಲ್ಲ ನಾಟಕ ಮಾಡ್ತಾ ಇದ್ದಾರೆ. ಈ ರಾಜಕಾರಣಿಗಳನ್ನ ನಂಬದು ಬೇಡ ನಾವು. ಇನ್ನು ಮುಂದೆ ನಮ್ಗ ನಾವೇನಾದ್ರೂ ಉಳಿಬೇಕಂತಂದ್ರೆ ಇಲ್ಲೇನು ಕುಂತಾರಲ್ಲ ವೇದಿಕೆ ಮೇಲೆ ನಮ್ಮ ರಾಜ್ಯಾಧ್ಯಕ್ಷರು, ರಾಜ್ಯ ಗೌರವ ಅಧ್ಯಕ್ಷರು, ರಾಜ್ಯ ಕಾರ್ಯದರ್ಶಿಗಳು, ಇವರೆಲ್ಲ ಶಾಸಕರಾಗಿ ಮುಂದೆ ವಿಧಾನಸಭೆಗೆ ಹೋಗ್ಬೇಕು, ಪಾರ್ಲಿಮೆಂಟ್ಗೆ ಹೋಗ್ಬೇಕು. ಆಗ ನಮ್ ಬದುಕು ಹಸನಾಗತ್ತೆ. ನಾವು ಬೀದಿ ಕೂಡಲ್ಲ, ಇಲ್ಲಂದ್ರ ನಿರಂತರ ಈ ಬೀದಿ ನಮ್ಗ ಶಾಶ್ವತ ಆಗತ್ತಾ. ಹಾಗಾಗಿ ಇವತ್ತು ರೈತರು ರೊಚ್ಚಿಗೇಳಬೇಕಂತ ಮುಂಚಿತವಾಗಿ ಈ ರಾಜಕಾರಣಿಗಳ ಒಂದು ಸಿಹಿ ಸುದ್ದಿಯನ್ನು ಕಳಿಸಿ ರೈತರ ಕನಿಷ್ಠ 3,500 ರೂಪಾಯಿ ಬೆಲ್ಲಿತ್ತಿ ಗೊಳಿಸಬೇಕಂತ ಹೇಳಿ ನಾನು ಈ ಮೂಲಕ ಒತ್ತಾಯಿಸಿದ್ದೇನೆ. ಯಾಕಂದ್ರೆ ಮಾಧ್ಯಮದವರು ಬಂದಿದ್ದಾರೆ. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಮಾತಾಡ್ತಾರೆ ಸವಿಸ್ತಾರವಾಗಿ. ನನ್ನ.